ಡಿ.ಟಿ. ಶ್ರೀನಿವಾಸ್ ಕರೆದ ತಪ್ಪಾತಲ್ಲ.
ಅವಕಾಶಕ್ಕಾಗಿ ಧನ್ಯವಾದಗಳು. ಸಭಾಪತಿಯವರು ಹೆಚ್ಚು ಸಮಯ ತಗೊಳ್ಲಿಕ್ಕೆ ಹೋಗಲ್ಲ.
ಯಾರ್ದಿದು? ಆಯ್ತು, ನೀವು ಅವ್ರು ಬಂದ್ಕೊಳ್ಳಿ ಮತ್ತೆ.
ಈ ಒಂದು 2025ರ ಆಯವ್ಯವನ್ನು ಪ್ರಥಮಗಳಿಗೆ, ಸಾಕಷ್ಟು ಪ್ರಥಮಗಳಿಗೆ ಸಾಕ್ಷಿಯಾದಂಥ ಆಯವ್ಯಯ ಅಂತೇಳಿ ನಾನು ಮಂಡಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ.
2 ನಿಮಿಷ ಲಾಸ್ಟ್. ಇಲ್ಲಿ
ಯಾಕಂತ ಹೇಳಿದ್ರೆ
ಮಾನ್ಯ ಸಭಾಪತಿಗಳೇ,
ಲಿಸ್ಟ್ ಐತಿ, ಇಲ್ಲಿ ಲಿಸ್ಟ್ ನೋಡಿ ನೀವು.
ಈ GDP
ಮಾನ್ಯ ಸಭಾಪತಿಗಳೇ, ಮುಖ್ಯಮಂತ್ರಿಗಳು ಬಂದಿದ್ದಾರೆ.
ಕಾಂಗ್ರೆಸ್
ಅಲ್ಲೆಲ್ಲ ಮುಖ್ಯಮಂತ್ರಿಗಳು ಬಂದಿದ್ದಾರೆ, ಬಿಲ್ ತಗೊಳ್ಳಿ.
ಆಯವ್ಯಯ
ಆಯ್ತು
ಭೋಜೇಗೌಡ್ರೆ
ಮುಖ್ಯಮಂತ್ರಿಗಳು ಬಂದಿದ್ದಾರೆ, ಬಿಲ್ ತಗೊಳ್ಳಿ.
ನಮ್ಮನ್ನೆಲ್ಲ ಅರ್ಧ ರಾತ್ರಿಲಿ ಮಾತಾಡ್ತೀರಿ ಸ್ವಾಮಿ,
ಆಯ್ತು ಆಯ್ತು ಆಯ್ತು,
ಸಾಕಷ್ಟು ಸಾಕಷ್ಟು
ನಿಮ್ಮನ್ ಮಾತ್ರ ಮಾನ್ಯ ಮುಖ್ಯಮಂತ್ರಿಗಳು ಬಂದ
ಬಿಲ್ ತಗೊಳ್ಳಿ, ಬಿಲ್
ಭೋಜೇಗೌಡ್ರೆ
ಮಾತಾಡ್ತಾರೆ.
ತಗೊಳ್ಳಿ, ಪರವಾಗಿಲ್ಲ.
ಸಾಕಷ್ಟು ಪ್ರಥಮಗಳಿಗೆ ಸಾಕ್ಷಿಯಾದಂಥ ಆಯವ್ಯಯ 2025 2.0 ಕಾಂಗ್ರೆಸ್ ಸರ್ಕಾರ ಅಂತೇಳಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಅವ್ರು ಹೋಗ್ಬೇಕು ಈಗ. ನೀ ಬೇರೆ ಬಿಲ್ ಮಾತಾಡಿದಿ ಭಾರತಿ, ಬೇರೆ ಬಿಲ್ ಮಾತಾಡಬೇಕು.
ಇವತ್ತು 4,09,549 ಕೋಟಿಯ ಅನುದಾನದ ಈ ಬೃಹತ್ ಗಾತ್ರದ ಬಜೆಟ್ ಅಲ್ಲಿ ಮೂಲ ಸೌಕರ್ಯದ ಅಭಿವೃದ್ಧಿಗೆ 8,000 ಕೋಟಿ ಇಟ್ಟಿರೋದ್ರಲ್ಲಿ ನೀವು ಸೇರ್ತೀರಾ.
ಬೇರೆ ಬಿಲ್
ಹಾಗಾಗಿ ಮುಖ್ಯಮಂತ್ರಿಗಳು ಹೇಳುವ ಸಂದರ್ಭದಲ್ಲಿ ಹೇಳಿದ್ರು, ಹಾಗಾಗಿ ಎಲ್ಲರೂ ಸೇರ್ತಾರೆ ಅಂತೇಳಿ ಹೇಳ್ತಾ, ಎಲ್ಲರೂ ಸೇರ್ತಾರೆ ಅಂತ ಭಾರತದ GDPಗೆ ಕೊಡುಗೆ ಏನು, ಅದೇ ನಿಟ್ಟಿನಲ್ಲಿ ಅಸೆಟ್ಸ್ ಕ್ರಿಯೇಷನ್ ಅಲ್ಲಿ ಏನೇನಾಗಿದೆ ಅದನ್ನೆಲ್ಲ ಹೇಳಲಿಕ್ಕೆ ಹೋಗಲ್ಲ. ಯಾವ್ದ್ಯಾವ್ದು ಪ್ರಥಮ ಅಂತೇಳಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ರವಿಕುಮಾರ್ ಅವ್ರಿಗೆ, ರವಿಕುಮಾರ್ ಸಾಬಣ್ಣ ತಳವಾರ್ ಆಗ್ಲೇ ಹೇಳಿದ್ದೆ ನಾನು ಮಾತಾಡೋ ಸಂದರ್ಭ ಹೇಳ್ತೇನೆ.
ಏ ನೀವು ಮಾತಾಡಿ ಶ್ರೀನಿವಾಸ್, ಅವ್ರಿಗೂ ಯಾಕೆ ಕರಿತೀರಿ?
ಅಲ್ಲಲ್ಲ, ಅವ್ರಿಗೆ ಹೇಳಲೇಬೇಕಾಗುತ್ತೆ.
ಆಯ್ತು, ನೀವು ಅದನ್ನ ಹೇಳಿದ್ಮೇಲೆ ಕೊಡಿಸ್ತೀನಿ ನಿಮಗೆ.
ಯಾಕಂದ್ರೆ 7 ವರ್ಷದ ಹಿಂದೆ, 7 ವರ್ಷದ ಹಿಂದೆ
ಇಲ್ಲಿ ಮಾತಾಡಿ ಸುಮ್ಮನೆ.
ಅಲ್ಲ ಸಭಾಪತಿಗಳೇ, ನಾವು ಮಾತಾಡುವಾಗ ಕ್ಲಾರಿಫಿಕೇಶನ್, ಒಂದು
ಅತಿ ಹಿಂದುಳಿದ ವರ್ಗಗಳ ಒಂದು
ಒಂದು ನಿಮಿಷ,
ಎರಡೇ ಕ್ಲಾರಿಫಿಕೇಶನ್. ಇದು ಉದ್ದ ಭಾಷಣ ಏನ್ ನಾವು ತಯಾರಿ ಮಾಡಿ ಬಂದಿಲ್ವ ಭಾಷಣಕ್ಕೆ?
ಒಂದು ಇಲ್ಲ, ನೀವು ಬೇರೆ
ನಾನು ಭಾಷಣ ಮಾಡ್ಲಿಕ್ಕೆ ಬಂದಿಲ್ಲ, ಬಡ್ಜೆಟ್
ಬಾರಿ ಬರೀ ಕ್ಲಾರಿಫಿಕೇಶನ್. ನಾನು ಮುಖ್ಯಮಂತ್ರಿಗಳು ಬಂದಿದ್ದಾರೆ, ಒಂದು ಎರಡು ಕ್ಲಾರಿಫಿಕೇಶನ್ ಕೊಡುತ್ತೇನೆ, ಕೊಡುವ ಅಂತ ಹೇಳಿದ್ದೆ.
ಬಗ್ಗೆ ನಾನು ಕ್ಲಾರಿಫಿಕೇಶನ್ ಕೊಡ್ಲಿಕ್ಕೆ ಬಂದಿರೋದು.
ಇದು ಯಾವ ನ್ಯಾಯ?
ಅವ್ರಿಗೂ ಕ್ಲಾರಿಫೈ ಕೇಳಕ್ಕೆ ಏನು
ಎಲ್ಲ ಈ
ನೀವು ಸಾಕು ಮಾಡಿ, ನಿಮ್ದು ಆಗಿದೆ, ನಾನು
ಭಾಷಣ
ಸರ್ಕಾರದಲ್ಲಿ ನ್ಯಾಯ ಎಲ್ಲ ಮುಳುಗಿ ಹೋಗಿದೆ ಸಭಾಪತಿಗಳು.
ಈಲ್ಡ್ ಡೌನ್ ಆಗಿಲ್ಲ. ಇದು ಪ್ರಥಮಗಳ ಬಡ್ಜೆಟ್ ಅಂತ ಹೇಳ್ತಿದ್ದೇನೆ ನಾನು.
ಆಡಳಿತ ಪಕ್ಷದವರು ಮಾನ್ಯ ಮುಖ್ಯಮಂತ್ರಿಗಳು ಉತ್ತರ ಕೊಡಕ್ ಬಂದಾಗ ಮಾನ್ಯ ಮುಖ್ಯ ಪ್ರೋ
ರವಿಕುಮಾರ್ ಸಾಬಣ್ಣ ತಳವಾರ್ಗೆ ಯಾಕೆ ಹೇಳ್ತೀನಿ ಅಂದ್ರೆ, 7 ವರ್ಷಗಳ ಹಿಂದೆ ಅತಿ ಹಿಂದುಳಿದ ವರ್ಗಗಳದ್ದು ಒಂದು ಸಂಘಟನೆ ಮಾಡಿದ್ವಿ
ಆಯ್ತು
ಇರ್ಬೇಕಾರೆ ಅವ್ರು
ನಾವೆಲ್ಲ ಕೂಡಿ.
ಆಯ್ತು,
ಯಾಕೆ ಆರ್ಗ್ಯುಮೆಂಟ್ ಅಲ್ಲಿ ಬರ್ಬೇಕು?
ಭೋಜೇಗೌಡ್ರೆ, 7 ವರ್ಷದ
ಬಿಡುದಿಲ್ಲ, ಸಮಾಧಾನ ಕೊಡ್ಬೇಕು.
ಆಡಳಿತ ಪಕ್ಷದ ಅವ್ರ ಮುಖ್ಯಮಂತ್ರಿಗಳು ನಮ್ಮ ಮುಖ್ಯಮಂತ್ರಿಗಳು, ಅವ್ರು ಉತ್ತರ ಕೊಡಕ್ ಬಂದಾಗ ಅವ್ರ ಸೈರಣಿ ಬೇಕಪ್ಪ.
ಹಿಂದೆ ಯಾರಿಗೂ ಅವಕಾಶ ಕೊಟ್ಟಿಲ್ಲ ಅಂದ್ರೆ ನಾನು ಕೇಳ್ತಿರ್ಲಿಲ್ಲ, ನಾನು ಪಟ್ಟಿಯಲ್ಲಿದ್ದೇನೆ, ಅದರಿಂದ ದಯವಿಟ್ಟು ನಾನು ತಡಿಬೇಡ್ರಿ.
ಆಯ್ತು ಆಯ್ತು
7 ವರ್ಷಗಳಿಂದ ನಾವೆಲ್ಲ ಕೂಡಿ ಮೋಸ್ಟ್ ಬ್ಯಾಕ್ವರ್ಡ್ ಕ್ಲಾಸಸ್ನ ಮುಂದೆ ತರಬೇಕು ಅಂತ ಸಂಘಟನೆ ಮಾಡಿ ರಾಜ್ಯ ಪೂರ್ತಿ ಸುತ್ತಿದ್ವಿ ನಾವು.
ಆಯ್ತು,
ನಮ್ದು 20 ಪಾಯಿಂಟ್ ಪ್ರೋಗ್ರಾಮ್ ಹಾಕೊಂಡ್ವಿ. 20 ಪಾಯಿಂಟ್ ಪ್ರೋಗ್ರಾಮ್ ಹಾಕೊಂಡು ಜಿಲ್ಲಾ ಮಟ್ಟದಲ್ಲಿ ಸಂಘಟನೆಗಳು, ತಾಲೂಕು ಮಟ್ಟದಲ್ಲಿ ಸಂಘಟನೆಗಳು ಮಾಡ್ತೀವಿ. ಅದ್ರ ಸಂಪೂರ್ಣ ಅರಿವು ನಮ್ಮ ಉಪಮುಖ್ಯಮಂತ್ರಿಗಳಿಗಿದೆ. ಯಾಕೆ ಅಂತ ಹೇಳಿದ್ರೆ, ಈ ವಿಚಾರವಾಗಿ 20 ಪಾಯಿಂಟ್ ಪ್ರೋಗ್ರಾಮ್ ಎತ್ಕೊಂಡೋಗಿ ಹಿಂದಿನ ಸರ್ಕಾರದಲ್ಲಿ ಪರಿಪರಿಯಾಗಿ ಕೇಳ್ಕೊಂಡ್ವಿ. ಪ್ರವರ್ಗ ಒಂದರ ಜಾತಿಗಳಿಗೆ ನೀವುಗಳು ಗುತ್ತಿಗೆಯಲ್ಲಿ ಅವಕಾಶ ಕೊಡಿ ಅಂತ ಕೊಡ್ಲಿಲ್ಲ. ನಮ್ಮ ಮುಖ್ಯಮಂತ್ರಿಗಳು ಪ್ರಥಮವಾಗಿ
ಮಾನ್ಯ ಸಭಾಪತಿಗಳೇ,
ಮದೇಪಣ
ಗುತ್ತಿಗೆಯಲ್ಲಿ ಅವಕಾಶ
ಮುಖ್ಯಮಂತ್ರಿಗಳು ಬಂದ್ರು, ಬಿಲ್ ತಗೊಳ್ಳಿ ಅಂತ
ಯಾರು ಹೇಳಲ್ಲ,
ಕಲ್ಪಿಸಿಕೊಟ್ಟಿದ್ದಾರೆ.
ಹೇಳಿದ್ದೀವಿ.
ನಿಮ್ಮನಿಗೆ ಹೇಳಲ್ಲ.
ಪ್ರವರ್ಗ ಒಂದರ ಜಾತಿಗಳಿಗೆ,
ಇದಾದ್ಮೇಲೂ ಭಾಷಣ ಮಾನ್ಯ ಮುಖ್ಯಮಂತ್ರಿಗಳು ಮಾತಾಡ್ತಾರೆ,
ಅವ್ರು ಉತ್ತರ ಕೊಡಕ್
ಮೋಸ್ಟ್ ಬ್ಯಾಕ್ವರ್ಡ್ ಕ್ಲಾಸಸ್ಗೆ,
ಮಾತಾಡತ್ತೆ, ಮಾತಾಡ ಒಂದು
ಇನ್ನೇನು ಉಳಿದಿದೆ? ಅವರು ಬಂದಿದ್ದಾರೆ, ಬಿಲ್
ಮೋಸ್ಟ್ ಬ್ಯಾಕ್ವರ್ಡ್
ನಿಮಿಷ ಕೇಳಿರಿ
ತಗೊಳ್ಳಿ, ಬಿಲ್ ತಗೊಳ್ಳಿ,
ಕ್ಲಾಸಸ್ಗೆ ದಯವಿಟ್ಟು ಕೂತ್ಕೊಬೇಕು.
ರೀ,
ನಾನು ಈಲ್ಡ್ ಡೌನ್
ನಾವು ರೆಡಿ ಇದ್ದೀವಿ.
ನೀವು ಮಾತಾಡಕ್
ಆಗಿಲ್ಲ.
ನಾನು ಈಲ್ಡ್ ಡೌನ್ ಆಗಿಲ್ಲ, ನನ್ನ ಅವಕಾಶ
ಕೊಟ್ಟಿನ ಮಾತಾ 2 ನಿಮಿಷ ಬಿಡಿ.
ಕೊಡಿ, ಬಿಲ್ ಕೊಡಿ,
ಕರೆಕ್ಟಾಗಿ ಮಾಡಬೇಡ್ರಿ ನೀವು.
ಬಿಲ್ ಐತಿ ಇಲ್ಲಿ, ಐತಿ,
ಅವ್ರು ಮಾತಾಡ್ಲಿ.
ನೀವೆಲ್ಲ ಮಾತಾಡ್ಬೇಕಾದ್ರೆ ನಾವು ಸುಮ್ಮನೆ ಇದ್ದೀವಿ.
ನನ್ನ ಕಡೆ ಇದೆ.
ಮೋಸ್ಟ್ ಬ್ಯಾಕ್ವರ್ಡ್ ಕ್ಲಾಸ್ಗೆ ಪ್ರವರ್ಗ ಒಂದರವ್ರಿಗೆ ಇಂಡಸ್ಟ್ರಿಯಲ್ ರಿಸರ್ವೇಶನ್ ಕೇಳಿದ್ವಿ. ಅಲ್ಲಿ 4 ವರ್ಷ ಸತತವಾಗಿ ಪ್ರಯತ್ನ ಮಾಡಿದ್ವಿ.
ನೋಡಿ, ಭಾಷಣ ಇದು.
ಆದ್ರೆ ನಮ್ಮ ಮುಖ್ಯಮಂತ್ರಿಗಳು ಮಾಡಿಕೊಟ್ಟಿದ್ದಾರೆ 20%. ಭೂ ಒಡೆತನದ ಯೋಜನೆಯನ್ನ ಅಲೆಮಾರಿಗಳಿಗೆ ತಂದು ಕೊಟ್ಟಿದ್ದಾರೆ. ಅಲೆಮಾರಿಗಳಿಗೆ 100 ಕೋಟಿ ಅಭಿವೃದ್ಧಿ ಕೊಟ್ಟಿದ್ದಾರೆ. ಅದೇ ನಿಟ್ಟಿನಲ್ಲಿ ಇವತ್ತು ಹಿಂದುಳಿದ ವರ್ಗಗಳಂದ್ರೆ ಪ್ರವರ್ಗ ಒಂದನ್ನ ಬಡ್ಜೆಟ್ ಬುಕ್ ಅಲ್ಲಿ ತರುವಂತ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿದ್ವಿ.
ಸಾಕು ಸಾಕು,
ಅಲ್ಲಿ ಫೇಲ್ಯೂರ್ ಆದ್ವಿ, ಅದಕ್ಕೆ ಅವ್ರು ಅಲ್ಕೋತ್ರು. ಇವತ್ತು ನಾವು ಇಲ್ಲಿ ಬಂದು ಕೇಳ್ಕೊಂಡಾಗ 10 ಪಾಯಿಂಟ್ಗಳನ್ನ ಮಾಡಿಕೊಟ್ಟಿದ್ದಾರೆ, 10 ಪಾಯಿಂಟ್ಗಳನ್ನ.
ಸರಿ ಸಾಕು.
ಹಾಗಾಗಿ ಮೋಸ್ಟ್ ಬ್ಯಾಕ್ವರ್ಡ್ ಕ್ಲಾಸಸ್ 95 ಸಮಾಜಗಳು, 376 ಉಪಜಾತಿಗಳೇನಿದ್ದಾವೆ, ಸದಾ ನಾವು ಅವ್ರಿಗೆ ಚಿರಋಣಿ ಆಗಿರ್ತೇವೆ
ಇವತ್ತು 40 ಪಾಯಿಂಟ್ ನನ್ನ ಹತ್ರ ಉಂಟು. ನೀವು ಇಲ್ಲಿ ಕೂರ್ಲಿಕ್ಕೆ, ಇಲ್ಲಿ
ಕೂಡಿ ಕೂಡಿ
ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ
ಬಂದು ಕೂರ್ಲಿಕ್ಕೆ ನಿಮ್ಮ ಹತ್ರ
ಕೂಡಿ ಕೂಡಿ ಕೂಡಿ
ಬಯಸ್ತೇನೆ.
10 ಇದ್ರೆ.
ಕೂಡ್ರಿ ಶಿವಾಸ್.
ಅದೇ ನಿಟ್ಟಿನಲ್ಲಿ ಯಾರು ನಮಗೆ ಸಹಾಯ ಮಾಡಿದಾರೋ ನಾವು ಅವ್ರ ಜೊತೆಯಲ್ಲಿ ಇರುವಂತವ್ರು, ಇದನ್ನ ಯಾರೂ ತಡೀಲಿಕ್ಕೆ ಆಗೋದಿಲ್ಲ.
ಏ ಕೂಡ್ತೀರಿ ನೀವ? ಮಾತಾಡ ಪದ್ಧತಿ ತಪ್ಪೇನ? ಕುತ್ಕೊಡ್ರಿ.
ಆ ನಿಟ್ಟಿನಲ್ಲಿ ಇದನ್ನ ಮನಗೊಂಡು KPTT act ಅಲ್ಲಿ ಪಾರದರ್ಶಕವಾಗಿ ಸಪ್ಲೈಗೆ 1 ಕೋಟಿವರೆಗೆ ಅವಕಾಶ
ನೋಡಿ, ಪೀಠಕ್ಕೆ ಗೌರವ ಕೂಡ ಇಲ್ಲ.
ಸಭಾನಾಯಕರೇ,
ಮಾಡಿಕೊಟ್ಟಿದ್ದಾರೆ ನಮ್ಗೆ. ಇದು
ಇಷ್ಟು ಹೇಳಿದ್ರು
ಸಭಾನಾಯಕರೇ,
ಇವೆಲ್ಲ ಪ್ರಥಮ
ಪೀಠಕ್ಕೂ ಗೌರವ ಇಲ್ಲ,
ಸಭಾನಾಯಕರೇ,
ರಾಜ್ಯದ ಬಡ್ಜೆಟ್ ಬುಕ್ ಅಲ್ಲಿ
ಮುಖ್ಯಮಂತ್ರಿಗಳಿಗೂ ಗೌರವ ಇಲ್ಲ.
ಸಭಾನಾಯಕರೇ,
ಅವ್ರಿಗೆ ಸಲ್ಲುತ್ತೆ.
ನೋಡಿ ಯಾವ ರೀತಿ ನಡ್ಕೊಳ್ತಾರೆ
ಸಭಾನಾಯಕರೇ,
ಯಾಕಂದ್ರೆ ಇದುವರೆಗೂ ಯಾರೂ ಮಾಡದೇ ಇರುವಂತ ಕೆಲಸ ಮಾಡಿದ್ದಾರೆ.
ಅಂತ ಕೇಳಿ.
ಕೊಡ್ರಿ.
ಹಾಗಾಗಿ ಖಂಡಿತ ನಾವು MBCಗಳೇನಿದ್ದಾವೆ ಖಂಡಿತ ಅವ್ರಿಗೆ ಧನ್ಯವಾದಗಳನ್ನ, ಕೃತಜ್ಞತೆಗಳನ್ನ ಹೇಳ್ತೇವೆ.
ಮುಖ್ಯಮಂತ್ರಿ ಉತ್ತರ ಹೇಳಿ. ಕೊಡಿ ಕೊಡಿ, ಮುಖ್ಯಮಂತ್ರಿ ಉತ್ತರ ಹೇಳ್ತಾರೆ, ಕೊಡ್ರಿ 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 ಕೊಡ್ರಿ, ಉತ್ತರ ಹೇಳ್ತಾರೋ ಏನಿವ?
ಇದು ಸಣ್ಣ ಸಮಾಜಗಳನ್ನ ಮೇಲೆತ್ತುವಂತ ಬಡ್ಜೆಟ್ ಅಂತೇಳಿ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ಮುಖ್ಯಮಂತ್ರಿಗಳು ಉತ್ತರ.
ಮಾನ್ಯ.
ಮುಖ್ಯ.